ಹಾಯ್ ಎಲ್ಲರಿಗೂ ನಮಸ್ಕಾರ. ಕ್ಲಾಸ್ ಅಂತೂ ಇನ್ನು ಹತ್ರ ಬರ್ಲಿಕ್ಕತ್ತವ. ಎಲ್ಲರಿಗೂ ಟೆನ್ಷನ್ ಏನಪ್ಪ ಅಂತಂದ್ರೆ, ಈ ಒಂದು ಆನ್ಲೈನ್ ಕ್ಲಾಸ್ ಅಂದ್ರೆ ಏನು, ಆನ್ಲೈನ್ ಅಂದ್ರೆ ಹೆಂಗೆ ತೊಗೊಳ್ತಾರ, ಏನು ನಾವಲ್ಲಿ ಹೆಂಗೆ ಪ್ರಶ್ನೆ ಮಾಡೋದು ಅಂತ ಹೇಳಿ ಸಾವಿರಾರು ಪ್ರಶ್ನೆಗಳಿರ್ತಾವ. ಅದರದ್ದು ಒಂದು ಇವತ್ತು ಕ್ಲಾರಿಫಿಕೇಶನ್ ತೊಗೊಳ್ಳೋಣ. ಎಲ್ಲ ಡೌಟ್ಸ್ನು ಇವತ್ತು ಫುಲ್ ಫುಲ್ಲಾಗಿನ ಕಂಪ್ಲೀಟಾಗಿ ನಾನು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತಾಗಿ ಇದರ ಒಂದು ಹೊರತಾಗಿ ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದೇ ಇರ್ತದ, ನೀವು ಕ್ವಶನನ್ನು ಕೇಳ್ಬೋದು ಕಮೆಂಟ್ ಒಳಗೆ. ಕ್ಲಾಸ್ ಅಂದ್ರೆ ಈಗ ನಾವು ಏನೇನು ತೊಗೊಂಡು ಬರಬೇಕು ಅನ್ನೋದನ್ನು ಹೇಳ್ತೀನಿ ಮುಂದಿನ ಒಂದು ವಿಡಿಯೋ ಒಳಗೆ ಅಂತಲೂ ಹೇಳಿದ್ದೆ. ಮತ್ತು ಈ ಒಂದು ಆನ್ಲೈನ್ ಕ್ಲಾಸ್ ಏನು ಅಂತ ಕೇಳಿದ್ರಿ. ಸೊ ಆನ್ಲೈನ್ ಕ್ಲಾಸ್ ಅಂದರೆ ಏನು, ಏನೇನೆಲ್ಲ ತೊಗೊಂಡು ಬರಬೇಕು, ಹಂಗೆ ಟೈಮಿಂಗ್ಸ್ ಏನು. ಸೊ ಇದೊಂದಿಷ್ಟು ಉಳಿದಿತ್ತು ಪೆಂಡಿಂಗ್ ಒಳಗೆ, ನಾನು ಟೈಮಿಂಗ್ ಬಗ್ಗೆನೂ ಹೇಳಿರಲಿಲ್ಲ. ಇವತ್ತಿನ ಒಂದು ವಿಡಿಯೋ ಒಳಗೆ ಕಂಪ್ಲೀಟಾಗಿ ಟೈಮಿಂಗ್ ಯಾವ ಟೈಮಿಂಗ್ ಅದ, ಏನದ, ನೀವು ಯಾವ ಟೈಮಿಗೆ ಬಂದು ಜಾಯಿನ್ ಆಗಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನೋಡೋಣ ಅಂತ ಫುಲ್ ವಿಡಿಯೋನ ನೋಡ್ಕೊಳ್ರಿ, ಹಂಗೆ ಫುಲ್ ತಿಳ್ಕೊಂಡು ಸೊ ರೆಡಿಯಾಗಿ ಬರ್ರಿ. ಇನ್ನು ನನಗೆ ಎಲ್ಲರೂ ಕೇಳಿದ್ದ, ಈ ಕ್ಲಾಸ್ಗಳನ್ನ ಯಾಕೆ ಫ್ರೀ ತೊಗೊಳ್ಳಿಕತ್ತೀರಿ, ಸೊ ಎಲ್ಲರೂ ದುಡ್ಡನ್ನ ಕೊಟ್ಟು ತೊಗೊಳ್ಳಿಕತ್ತಾರ, ನೀವು ಫ್ರೀಯಾಗಿ ತೊಗೊಳ್ಳಿಕತ್ತೀರಂದ್ರೆ ಅಷ್ಟು ತೊಗೊಂಡೇನು ನೀವು ಹೇಳಲಿಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಸ್ವಲ್ಪ ಕಮೆಂಟ್ಗಳು ಬಂದವು. ಆ ಥರ ನೀವು ಫಸ್ಟ್ ಕ್ಲಾಸ್ಗೆ ಬರ್ದೇನೆ ಈ ಥರ ಕಮೆಂಟ್ ಹಾಕೋದು ನನಗೂ ಯಾಕೋ ಅದು ಯೂಸ್ಲೆಸ್ ಅಂತ ಅನ್ನಿಸ್ತು. ಕಲೀರಿ ಫಸ್ಟ್. ನಾನು ಇದರಲ್ಲಿ ಏನು ನನಗಂತೂ ಇದರಲ್ಲಿ ಏನು ಯೂಸ್ ಇಲ್ಲ, ಆ್ಯಕ್ಚುಲಿ ನನ್ನ ನೆಟ್ ಹೋಗ್ತದೆ ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ಫಸ್ಟ ಮಾತು ಬೇಡ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಕಲಿಯೋರ್ಗೆ ಯಾರಿಗೆ ಇಂಟ್ರೆಸ್ಟ್ ಅದ ಎಲ್ಲ ಜಾಯ್ನ್ ಆಗಿ ಕಲೀರಿ. ಮನೆಯೊಳಗೆ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇರ್ತಾವೆ, ಅದಕ್ಕೋಸ್ಕರ ನಾನು ಇಲ್ಲಿ ಯಾವುದೇ ಯಾವುದೇ ಅಮೌಂಟನ್ನು ಕೇಳಲಿಕ್ಕತ್ತಿಲ್ಲ. ಒಂದೊಂದು ಕ್ಲಾಸಿಗೂ ಎಷ್ಟೆಷ್ಟು ಅಮೌಂಟ್ ಅದಾವ ಅಂತ ನಿಮಗೂ ಗೊತ್ತಿರ್ಬೋದು. ಬಟ್ ನಾನಿಲ್ಲಿ ಯಾವುದೇ ಅಮೌಂಟನ್ನು ತೊಗೊಳ್ದೇನೆ ನಿಮ್ಗೆ ಕ್ಲಿಯರಾಗಿ ಬೇಸಿಕ್ ನೀವು ಹೊರಗಡೆ ಹೋದ್ರಿ ಅಂತಂದ್ರೆ ಅಷ್ಟು ಕ್ಲಿಯರಾಗಿ ನಾನು ಕ್ಲಾಸಿಗೇನು ಹೋಗ್ತಿದ್ನಲ್ಲ, ಸೊ ಕ್ಲಾಸಿಗೆಲ್ಲ ಹೋದಾಗ ನಮ್ಗೆ ಇಷ್ಟು ಕ್ಲಿಯರಾಗಿ ಯಾರೂ ಕಲಿಸ್ಕೊಟ್ಟಿಲ್ಲ ಅಂತ ತಿಳ್ಕೊಳ್ರಿ ನೀವು. ಅಷ್ಟು ಕ್ಲಿಯರಾಗಿ ನೀವೇನಂದ್ರೆ ಒಂದು ಬೇಸಿಕ್ನ ಕಲಿಬೇಕು, ಅಷ್ಟು ನಾನಂತೂ ಪ್ರಯತ್ನ ಪಡ್ತೀನಿ. ಸೊ ನೋಡೋಣಂತೆ ನಿಮ್ಮ ಒಂದು ನಾನು ಹೇಳೋದನ್ನು ನೀವು ಯಾವ ಥರ ತಿಳ್ಕೊಳ್ತೀರಿ ಏನು ಅಂತ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅಕಸ್ಮಾತಾಗಿ ನಿಮ್ಗೆ ಲೈವ್ ಬರೋದಕ್ಕೆ ಆಗದೆ ಇದ್ದರೆ, ಜಾಬ್ ಹೋಗ್ತಾ ಇರ್ತೀರಿ ಅಥವಾ ಮಕ್ಳು ಇರ್ತಾರೆ, ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಅಂಥವ್ರು ಏನು ಮಾಡಬೇಕು ಅನ್ನೋದನ್ನು ಕೇಳಿದ್ರಿ, ಅದು ಗುಡ್ ಕ್ವೆಶನ್ನೇ. ಲೈವ್ಗಳು ನಾನು ಅದ್ರ ಸಲುವಾಗಿಯೇ ಆನ್ಲೈನ್ ಕ್ಲಾಸ್ ಅಂದರೆ ಏನಿದು, ಆನ್ಲೈನ್ ಕ್ಲಾಸ್ ಅಂದರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಇವಾಗ ನಂಬರ್ಸ್ಗಳನ್ನ ತೊಗೊಂಡು ಸೊ ಅವ್ರಿಗೂ ಅಷ್ಟೇ ಕಾಲ್ ಮಾಡಿಕೊಂಡು ವೀಡಿಯೋ ಕಾಲ್ ಮಾಡಿ ಆನ್ಲೈನ್ ಕ್ಲಾಸ್ನ ತೊಗೊಳ್ತಾರೆ. ಬಟ್ ನಂದು ನಂಬರ್ನ ತೊಗೊಂಡು ಆನ್ಲೈನ್ ಕ್ಲಾಸಸ್ನ ಸ್ಟಾರ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಯಾಕಂದ್ರೆ ಎಷ್ಟೋ ಜನ ಈಗ ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಇನ್ನು ಹೊರಗಡೆ ಹೋಗಿ ಜಾಬ್ ಮಾಡುವಂಥವ್ರನ್ನೂ ಇರ್ತಾರೆ. ಅಂಥವ್ರಿಗೆಲ್ಲ ನಾವು ಆನ್ಲೈನ್ ಕ್ಲಾಸ್ ತೊಗೊಂಡ್ವಿ, ಅವ್ರಿಗೆ ಟೈಮ್ನ ಸೆಟ್ ಆಗ್ತಿರಂಗಿಲ್ಲ. ಏಜ್ಡ್ ಪರ್ಸನ್ ಇರ್ತಾರೆ ಮನೆಯೊಳಗೆ, ಅಂಥವ್ರಿಗೆಲ್ಲ ನಾವು ಸ್ವಲ್ಪ ಏನಂದ್ರೆ ನಾವು ಅಂದರೆ ಈ ಒಂದು ವೀಡಿಯೋನ ಅದ್ರೊಳಗೆ ಸೇವ್ ಇತ್ತಂತಂದ್ರೆ ಅವರು ಫ್ರೀ ಟೈಮ್ ಒಳಗೆ ನೋಡ್ಕೊಳ್ಬೋದು. ಆ ಒಂದು ಥಿಂಕನ್ನು ಮಾಡಿ ನಾನು ಈ ಲೈವ್ ಕ್ಲಾಸ್ನ ಕಂಡಕ್ಟ್ ಮಾಡ್ಲಿಕ್ಕತ್ತಿರೋದು. ಆನ್ಲೈನ್ ಕ್ಲಾಸ್ ಅಂದರೆ ಇದು ಆಲ್ಮೋಸ್ಟ್ ಆಗಿ ನಂಬರ್ನ ತೊಗೊಳ್ಳೋದು, ಗ್ರೂಪ್ಗಳನ್ನ ಮಾಡ್ಕೊಳ್ಳೋದು, ಅದಕ್ಕೆ ಈ ಒಂದು ಕ್ಲಾಸಸ್ಗಳನ್ನ ನಡೆಸೋದು. ಫೋನ್ ನಂಬರ್ನ ತೊಗೊಳ್ತಾರೆ. ಸೇಮ್ ಹೀಗೆ ಹೆಂಗೆ ವಾಟ್ಸಪ್ ನಂಬರ್ ಏನು ತೊಗೊಂಡು ನೀವು ಕಾನ್ಫರೆನ್ಸ್ ಕಾಲ್ನಾಗೆಲ್ಲ ಮಾತಾಡ್ತಿರ್ತೀರ, ವೀಡಿಯೋ ಕಾಲಲ್ಲಿ ಹೆಂಗೆ ಮಾತಾಡ್ತಿರ್ತೀರಲ್ಲ ಹಂಗೆ ಅವರು ಕ್ಲಾಸ್ಗಳನ್ನ ಹೇಳ್ತಾರೆ. ಆದರೆ ಅವ್ರ ಅಮೌಂಟ್ನ ತೊಗೊಂಡಿರ್ತಾರೆ. ಬಟ್ ನಾನು ಇಲ್ಲಿ ಹೇಳ್ಬೋದು, ಅದರಿಂದ ನನಗೇನು ತೊಂದರೆ ಇಲ್ಲ. ಸೊ ನಾನೇನು ಇದರಲ್ಲಿ ಕಳ್ಕೊಳ್ಳೋದ್ರು ಕಳ್ಕೊಳ್ಳೋದನ್ನು ಕೂಡ ಏನಿಲ್ಲ, ಆದ್ರೂ ಇದರಿಂದ ನೀವು ಮಾತ್ರ ಕಲಿಬೋದು. ಬಟ್ ಬೇರೆ ಜನಕ್ಕೆ ಇದು ಯೂಸ್ ಆಗಬೇಕು ಅನ್ನೋಂಥ ಇಂಟೆನ್ಷನ್ ಒಳಗೆ ನಾನು ಈ ಥರ ಪರ್ಸ್ನಲ್ ಆಗಿ ನಂಬರ್ನ ತೊಗೊಳ್ಳಲ್ಲ. ನಾನು ಯಾರ್ದು ಕೂಡ ನಂಬರ್ ಇಲ್ಲಿ ನನ್ನ ಶೇರ್ ಮಾಡಲಿಕ್ಕೆ, ಒಬ್ರದೊಬ್ರು ನಂಬರ್ನ ಶೇರ್ ಮಾಡಲಿಕ್ಕೂ ಇಷ್ಟಪಡಂಗಿಲ್ಲ. ಅಕಸ್ಮಾತಾಗಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ, ನಮಗೆ ಯಾಕಂದರೆ ಬೇಸಿಕ್ ಕಲಿತಾ ಇರ್ತಾರಂದ್ರೆ ಅವ್ರಿಗೆ ಸಾವಿರಾರು ಕ್ವಶನ್ಸ್ ಅಂತೂ ಇದ್ದೇ ಇರ್ತವೆ. ಕ್ವಶನ್ಗಳನ್ನ ಎಲ್ಲಿ ಕೇಳೋದು ಅಂತ ನೀವು ಕೇಳ್ಬೋದು. ಇನ್ಸ್ಟಾಗ್ರಾಮ್ ಒಳಗಂತೂ ನೀವು ಅಲ್ಲಿಂದನ ಸೊ ಆಲ್ಮೋಸ್ಟ್ ಆಗಿ ಬಂದಿರೋದು ಇಲ್ಲಿ. ಇನ್ಸ್ಟಾಗ್ರಾಮ್ ಒಳಗೆ ಅಕಸ್ಮಾತ್ ಗೊತ್ತಿಲ್ಲಪ್ಪ ಇನ್ಸ್ಟಾಗ್ರಾಮಿಂದ ಐಡಿನೂ ಅಂತಂದ್ರೆ ನಾನು ನಿಮ್ಗೆ ಲೈವ್ ಇದ್ದಾಗ ಶೇರ್ ಮಾಡ್ತೀನಿ. ಸೊ ಅವಾಗ ನೀವು ಆ ಒಂದು ಲೈವ್ ಕ್ಲಾಸ್ ಮುಗಿದ್ಮೇಲೆ ಪ್ರಶ್ನೆನ ಕೇಳ್ಬೋದು. ಬಟ್ ಕರೆಕ್ಟಾಗಿ ನೋಡ್ಕೊಳ್ರಿ, ನಾನು ಕ್ಲಿಯರ್ ಆಗಿನೇ ಹೇಳ್ತೀನಿ ಎಷ್ಟಾಗುತ್ತೋ ಅಷ್ಟು, ಯಾಕಂದ್ರೆ ನನಗೂ ಸಮಯದ ಒಂದು ಅಭಾವ ಭಾಳ ಅದ. ಸೊ ಈಗ ಇಷ್ಟೆಲ್ಲ ಆಯ್ತು, ಆನ್ಲೈನ್ ಕ್ಲಾಸಿನ ಬಗ್ಗೆ ಇನ್ಫಾರ್ಮೇಷನ್ ಅಂತ ಕೊಟ್ಟೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಟೈಮಿಂಗ್ ಏನು ಅಂತ ಕೇಳಿದ್ರಿ. ಟೈಮಿಂಗ್ ನನಗೆ ಬೆಳಗ್ಗೆ ಅಂತೂ ನಾನು ಆಲ್ಮೋಸ್ಟ್ ಬ್ಯುಸಿ ಇರ್ತೇನೆ, ಮಕ್ಕಳು ಅದು ಇದು ಅಂತ ಅಂದ್ಕೊಂಡು. ಸೊ ನಾನು ಸ್ಟಿಚಿಂಗ್ ಒಂದು ನಾನು ಸ್ಟಾರ್ಟ್ ಮಾಡಿಕೊಂಡ್ರು ಒಂದೂವರೆ ಅಂದರೆ ಒಂದು ಗಂಟೆ ಮೇಲೆ ನಾನು ಫ್ರೀ ಇರ್ತೇನೆ. ಸೊ ಆಫ್ಟರ್ನೂನ್ ಕ್ಲಾಸನ್ನು ಕಂಡಕ್ಟ್ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಅಂತಂದ್ರೆ ಟೈಮಿಂಗ್ ಏನು ಅಂತ ಕೇಳ್ಬೋದು ನೀವು. ಮಧ್ಯಾಹ್ನ ಅಂತಂದ್ರೆ ಇವಾಗ ಒಂದೂವರೆಯಿಂದ ಸ್ಟಾರ್ಟ್ ಆಗ್ತದೆ. ಮಧ್ಯಾಹ್ನ ಆಫ್ಟರ್ನೂನ್ ಒಂದೂವರೆಯಿಂದ ಸ್ಟಾರ್ಟ್ ಆಗಿ ಎರಡೂವರೆ ಒನ್ ಅವರ್ ಕ್ಲಾಸ್ನ ತೊಗೊಳ್ತೀನಿ. ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬೋದು, ಸ್ವಲ್ಪ ಜಾಸ್ತಿನೂ ಆಗ್ಬೋದು ಕ್ಲಾಸು. ಅಂದರೆ ಒಂದೂವರೆವರೆಗೂ ಒಂದೂವರೆ ಗಂಟೆನೂ ತೊಗೊಳ್ಬೋದು ಕ್ಲಾಸನ್ನು. ಅಂದರೆ ಎರಡೂವರೆಯಿಂದ ಮೂರು ಗಂಟೆವರೆಗೂ ಕ್ಲಾಸ್ ನಡಿಬೋದು. ಒಂದೂವರೆಯಿಂದ ಮೂರು ಗಂಟೆವರೆಗೂ ಮೇ ಬಿ ಕ್ಲಾಸಸ್ ನಡಿಬೋದು. ಆದ್ರೂ ನಾನು ತೊಗೊಳ್ಳುವಂಥ ಇಂಟೆನ್ಷನ್ ಅಂದರೆ ಒಂದು ಗಂಟೆ ಮಾತ್ರ ಕ್ಲಾಸ್ನ ಇಟ್ಕೋಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿರೋದು. ಯಾಕಂದರೆ ನನಗೆ ಟೈಮೆಲ್ಲ ನಾನು ಸೆಟ್ ಮಾಡಿ ನೋಡಿದ್ರು ಸ್ವಲ್ಪ ನನಗೆ ಬ್ಲೌಸಸ್ಸು ಕಸ್ಟಮರ್ಸು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಗಂಟೆ ನಿಮಗೆ ಕ್ಲಾಸ್ನ ಹೇಳ್ಕೊಡ್ಬೇಕು ಅಂತ ಅನ್ನೋ ಇಂಟೆನ್ಷನ್ ಇತ್ತು. ಅದು ಸ್ವಲ್ಪ ಎಕ್ಸ್ಟೆನ್ಷನ್ ಆಗ್ಬೋದು ಕ್ಲಾಸ್, ಹಾಗಾಗಿ ಸ್ವಲ್ಪ ದೊಡ್ಡದೂ ಆಗ್ಬೋದು, ಹೆಚ್ಚು ಕಡಿಮೆ ಒಂದೂವರೆ ಗಂಟೆ. ಸೊ ಒಂದೂವರೆಯಿಂದ ಸ್ಟಾರ್ಟ್ ಆಗಿ ಎರಡೂವರೆ ಮೂರು ಗಂಟೆವರೆಗೂ ನಾನು ಕ್ಲಾಸ್ನ ಕಂಡಕ್ಟ್ ಮಾಡ್ತೀನಿ. ಈ ಒಂದು ಕ್ಲಾರಿಫಿಕೇಶನ್ ನಿಮ್ಗೆ ಕ್ಲಿಯರ್ ಆಯಿತು ಅಂತ ತಿಳ್ಕೊಳ್ತೀನಿ. ಸೊ ಆನ್ಲೈನ್ ಕ್ಲಾಸಿನ ಮುಗೀತು, ಅಂದರೆ ಲೈವ್ ಕ್ಲಾಸ್ ಅಂದರೆ ಏನು ಅಂತ ಕೇಳಿದ್ರಿ, ಅದರ ಒಂದು ಕ್ಲಾರಿಫಿಕೇಶನ್ ಮುಗೀತು. ಇನ್ನು ನೆಕ್ಸ್ಟ್ ಏನಂದರೆ ಟೈಮಿಂಗ್ ಕೇಳಿದ್ರಿ, ಅದರ ಒಂದು ಕ್ಲಾರಿಫಿಕೇಶನ್ ಇದನ್ನು ಕೂಡ ಕಂಪ್ಲೀಟ್ ಆಯಿತು. ಇನ್ನು ಥರ್ಡ್ ಒಂದು ಪ್ರಶ್ನೆ ಏನಂತಂದ್ರೆ ಏನು ತೊಗೊಂಡು ಬರಬೇಕು ಅನ್ನೋವಂಥದ್ದಿತ್ತು. ಏನೇನೆಲ್ಲ ಇದಕ್ಕೆ ಟೂಲ್ಸು ಮತ್ತು ಆಕ್ಸೆಸರೀಸ್ ಎಲ್ಲ ಏನು ಬೇಕು ಇದಕ್ಕೆ ಮೆಟೀರಿಯಲ್ಸ್ ಎಲ್ಲ ಅಂತ ಕೇಳಿದ್ರಿ. ಸೊ ಅದನ್ನು ಹೇಳ್ತೀನಿ. ಈಗ ಆಲ್ಮೋಸ್ಟ್ ಆಗಿ ಡಿಸೆಂಬರ್ ಒಂದರಿಂದ ಆನ್ಲೈನ್ ಕ್ಲಾಸಸ್ ಆನ್ಲೈನ್ ಕ್ಲಾಸಸ್ ಅಂತ ನಾನು ಅನ್ನೋದಿಲ್ಲ ಇನ್ಮೇಲೆ, ಯಾಕಂದ್ರೆ ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟೇನಿ. ಲೈವ್ ಕ್ಲಾಸಸ್ ನಡೀತಾವ. ಇಷ್ಟು ದಿನ ನಾನು ನಿಮ್ಗೆ ಆನ್ಲೈನ್ ಕ್ಲಾಸ್ ಅಂತಲೇ ಹೇಳ್ತಾ ಬಂದೆ, ಯಾಕಂದ್ರೆ ನಿಮ್ಗೆ ಅದ್ರ ಬಗ್ಗೆ ಏನಂತ ಹೇಳಿ ನಾನು ತಿಳಿಸ್ಬೇಕಾಗಿತ್ತು. ಸೊ ಲೈವ್ ಕ್ಲಾಸಸ್ ಇವು, ನೀವು ಲೈವ್ ಆಗಿನೇ ಕಟಿಂಗು, ಸೊ ನಾ ಯಾವ ರೀತಿ ಮಾರ್ಕ್ನ, ಬಟ್ ನನಗೆ ಇದು ಆ್ಯಕ್ಚುಲಿ ನಂಗೆ ಟೈಮ್ ಇರಲ್ಲ, ಸುಮ್ಮನೆ ಒಂದಿಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಂದ್ರೆ ಎಲ್ಲರೂ ಸ್ವಲ್ಪ ಜನ ಹೇಳಿದ್ದು, ಇಲ್ಲ ಸಿಸ್ಟರ್ ನೀವು ಸ್ವಲ್ಪ ಲೈವ್ ಕ್ಲಾಸಸ್ನ ಕಂಡಕ್ಟ್ ಮಾಡಿರಿ, ನಾವು ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು ನಿಮ್ಗೆ ಅಂತ ಹೇಳಿದ ಮೇಲೆ ನಾನು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಈ ಒಂದು ಟೈಮ್ನ ನಿಮಗೋಸ್ಕರ ಹಾಕಿದ್ರಾಯ್ತು ಅಂತ ಹೇಳಿ ನಾನು ಈ ಕ್ಲಾಸಸ್ನ ಲೈವ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ಲಿಕ್ಕತ್ತೀನಿ. ಸೊ ಇದನ್ನು ಯೂಸ್ನ ಮಾಡ್ಕೊಳ್ರಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಪ್ಪ ನಮಗೇನು ಕಂಪ್ಲೀಟಾಗಿ, ಆದ್ರೇನು ನಾ ಹೇಳಿದ್ದೀನಿ ಕಂಪ್ಲೀಟಾಗಿ ನಿಮ್ಗೆ ಸ್ಟಿಚಿಂಗ್ ಬರೀ ಜಸ್ಟ್ ಏನಂದ್ರೆ ಪೆಡ್ಲಿಂಗ್ ಮಾಡ್ಲಿಕ್ಕೆ ಬರ್ಲಿ ಬರ್ಬೇಕು, ನಿಮ್ಗೆ ಈ ಮಷಿನ್ ಇರ್ಬೇಕು ಮನೆಯೊಳಗೆ. ಮಷಿನ್ ಇಲ್ಲ ಅಂತಂದ್ರೆ ನಾನು ಹೇಳೋದ ವೇಸ್ಟ್. ಯಾಕಂದ್ರೆ ಒಂದು ಸರಿ ಈಗ ನಾವು ಸ್ಟಿಚಿಂಗ್ ಮಾಡೋದು ಬಿಟ್ಬಿಟ್ವಿ ಅಂತ ತಿಳ್ಕೊಳ್ರಿ, ಸ್ವಲ್ಪ ದಿನ ಒಂದು ತಿಂಗಳು ಒಂದೂವರೆ ತಿಂಗಳು ಆಲ್ಮೋಸ್ಟ್ ಆಗಿ ನಾವು ಒಂದು ಬ್ಲೌಸ್ನ ಸ್ಟಿಚ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಏನು ಸ್ಟಿಚ್ ಮಾಡ್ತೀವಲ್ಲ ಅದ್ರ ಒಂದು ನೆನಪ ನಮ್ಗೆ ಹಾರು ಹೋಗ್ಬಿಡ್ತದೆ ಅಂತ ಮರ್ತು ಹೋಗ್ಬಿಡ್ತೀವಿ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಏನಂದ್ರೆ, ನಾನು ಏನು ಹೇಳಿರ್ತೀನಲ್ಲ, ಸೊ ಒಂದು ನೋಟ್ಬುಕ್ ಆಗಿರ್ಬೋದು, ಒಂದು ಪೆನ್ ಆಗಿರ್ಬೋದು, ಸೊ ನೀಟಾಗಿ ತೊಗೊಂಡು ಬರ್ರಿ. ನೀವು ಯಾವ ರೀತಿ ಕಲೀಲಿಕ್ಕೆ ಹೋಗ್ತಿರಲ್ಲ, ಇದರಿಂದ ನನಗೇನೇ ಯೂಸ್ ಇಲ್ಲ. ಆ್ಯಕ್ಚುಲಿ ನಾನು ಇದನ್ನ ಹೇಳುವಂಥ ಅವಶ್ಯಕತೆನೂ ಇಲ್ಲ, ಅಂದರೆ ನಿಮಗೆ ಯೂಸ್ ಆಗಬೇಕು ಅನ್ನೋಂಥ ಇಂಟೆನ್ಷನ್ ಅಷ್ಟೇ ನನಗೆ. ಇನ್ನು ಆಲ್ಮೋಸ್ಟ್ ಈ ಒಂದು ಸ್ಟಿಚಿಂಗ್ ಏನು ನೀವು ಐಟಮ್ಸ್ ಎಲ್ಲ ಏನು ತೊಗೊಳ್ತಿರಲ್ಲ, ಆ ಒಂದು ಐಟಮ್ಸ್ನ ನಾನು ತೊಗೊಳ್ಳಿ ಅಥವಾ ಇದನ್ನ ನಾನು ತೊಗೊಳ್ಳೇಬೇಕು ಅನ್ನೋಂಥದ್ದು ನಾನೇನು ಹೇಳಂಗಿಲ್ಲ. ಅದು ತೊಗೊಂಡ್ರೆ ಬೆಟರ್ ಅಂತ ಹೇಳ್ಬೋದು ಅಷ್ಟೇ. ಯಾಕಂದ್ರೆ ಸ್ವಲ್ಪ ಜನಕ್ಕೆ ಆಗ್ತಿರಂಗಿಲ್ಲ ಅನ್ನೋದು ನನಗೆ ಗೊತ್ತದ. ಇದಕ್ಕೆ ಇನ್ವೆಸ್ಟ್ಮೆಂಟ್ ನೀವು ಮಾಡಿದ್ರಿ ಅಂತ ತಿಳ್ಕೊಳ್ರಿ, ಲೈಫ್ ಲಾಂಗ್ ಇದೆ. ನೀವು ಯಾವುದೋ ಒಂದು ಬೇರೆ ಕಡೆ ನಾವು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ದುಡ್ಡು ಹಾಕಬೇಕು ಇದಕ್ಕೆ. ಬಟ್ ಏನೋ ಒಂದು ಏನಂದ್ರೆ ಸ್ಟಿಚಿಂಗ್ನ ನಾವು ಮಾಡ್ತೀವಿ ಅಂದಮೇಲೆ ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇರ್ತದೆ. ನೀವು ಏನು ಆಕ್ಸೆಸರೀಸ್ ತೊಗೊಳ್ತಿರಲ್ಲ ಒಂದು ಸರಿ ತೊಗೊಳ್ತೀರಿ, ಬಟ್ ಲೈಫ್ ಲಾಂಗ್ ನಿಮ್ಗೆ ಏನಂದ್ರೆ ಈ ಒಂದು ಮಷಿನ್ ಆಗಿರ್ಬೋದು, ಈ ಒಂದು ಆಕ್ಸೆಸರೀಸ್ ಎಲ್ಲ ನಿಮ್ಗೆ ಹೆಲ್ಪ್ ಆಗ್ತವೆ. ಅದಕ್ಕೋಸ್ಕರ ನಾನೇನು ರೆಕಮೆಂಡ್ ಮಾಡ್ತೀನಿ, ಈ ಒಂದು ಆಕ್ಸೆಸರೀಸ್ನ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ಬರ್ರಿ. ಸೊ ಅದು ನಿಮ್ಗೆ ಇವತ್ತಿಲ್ಲ ಕ್ಲಾಸ್ ಮುಗಿದ್ರೂ ಕೂಡ ಮನೆಯೊಳಗಾದರೂ ಯೂಸ್ ಆಗ್ತವೆ. ಸೊ ಈ ಒಂದು ಕ್ಲಾಸಸ್ನ ಯೂಸ್ ಮಾಡ್ಕೊಳ್ರಿ ಅಂತ ನಾನು ಏನಾದರೂ ಸಜೆಷನ್ನ ಮಾಡ್ತೀನಿ. ಟೈಮನ್ನು ವೇಸ್ಟ್ ಮಾಡ್ದೇನೆ. ಸೊ ಡಿಸೆಂಬರ್ ಫಸ್ಟಿಂದ ಯಾರೆಲ್ಲ ಇಂಟ್ರೆಸ್ಟ್ ಇದ್ರಿ, ಬಟ್ ಭಾಳ ಜನ ಹೆಸರನ್ನ ಕೊಟ್ಟು ನನಗೂ ಭಾಳ ಅಂದ್ರೆ ಭಾಳ ಖುಷಿನೇ ಆಯ್ತು. ಸ್ಟಾರ್ಟಿಂಗ್ ಹೆಂಗೆ ಅನಿಸ್ತಿತ್ತು, ನಾನು ನೇಮ್ನ ಯಾಕೆ ತೊಗೊಂಡೆ ಅಂತಂದು ಒಂದೊಂದನೇ ಇಲ್ಲಿ ಓದಿ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ನೇಮ್ಸ್ ಬಂದಾವ. ಸೊ ಎಲ್ಲ ನೇಮ್ಸ್ಗಳನ್ನ ಏನು ಮಾಡಿದೆ, ಒಂದು ಬುಕ್ ಒಳಗೆ ನಾನು ನಿನ್ನೆ ಎಲ್ಲ ಕಂಪ್ಲೀಟಾಗಿ ಬರೆದೆ. ಬರೆದ್ಮೇಲೆ ಯಾಕಂದ್ರೆ ನಾನು ನೋಡಬೇಕು ಇಷ್ಟು ಜನ ಬರ್ತಾರೋ ಇಲ್ಲೋ, ಸೊ ನಾಳೆ ಒಂದು ಡಿಸೆಂಬರ್ ಫಸ್ಟಿಗೆ ನೋಡೋಣ ಅಂತ ಅವ್ರದ್ದೆಲ್ಲ ಗೊತ್ತಾಗ್ತದೆ, ಅವ್ರ ಹೆಸರುಗಳಾಗಿರ್ಬೋದು, ಯಾರೆಲ್ಲ ಬರ್ಲಿಕ್ಕತ್ತಾರ ಇಲ್ಲಿ. ನಾನಿಲ್ಲಿ ಹೇಳಿದ್ದೀನಿ. ಸೊ ಏನಂದ್ರೆ ಇವತ್ತು ನಾನು ಕ್ಲಾಸ್ನ ತೊಗೊಳ್ತೀನಿ, ನಾಳೆ ಯಾರು ಬರ್ತಾರೋ ಬಿಡ್ತಾರೋ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನಗೂ ಭಾಳ ಟೈಮ್ ಇದ್ರಾಗ ಹೋಗ್ಬಿಡ್ತದೆ. ಸೊ ನಿಮ್ಮ ಒಳ್ಳೇದಕ್ಕೋಸ್ಕರ ಕ್ಲಾಸ್ ಹೇಳಿ. ನಿನ್ನೆ ಒಂದು ಕಾಮಿಡಿ ಏನಂದ್ರೆ, ಒಂದು ಯಾರೋ ಕ್ವಶನ್ನ ಹಾಕಿದ್ರು ಒಂದು ರೀತಿ ಏನೋ ನನಗೂ ಅಂದ್ರೆ ಆ್ಯಕ್ಚುಲಿ ಅವ್ರದ್ದು ಸ್ವಲ್ಪ ಫೈನಾನ್ಷಿಯಲ್ ಏನೋ ಪ್ರಾಬ್ಲಮ್ ಅದ ಅಂತ ಕಾಣಿಸ್ತದ. ಸಿಸ್ಟರ್ ಇದ್ರೊಳಗೆ ಎಷ್ಟು ನಾವು ಅರ್ನನ್ನ ಮಾಡ್ಬೋದು ಅಂತ ಕೇಳಿದ್ರಿ. ನಿಮ್ಮ ಒಂದು ಎಬಿಲಿಟಿ ಮೇಲೆ ಡಿಪೆಂಡ್ ಆಗ್ತದೆ, ನೀವು ಎಷ್ಟು ಫಿಟ್ ಇದ್ದೀರೋ ಸೊ ಅಷ್ಟು ಸ್ಟಿಚ್ನ ಮಾಡ್ಬೋದು. ಬಟ್ ಇನ್ನೊಂದು ಏನು ಇನ್ವೆಸ್ಟ್ಮೆಂಟ್ ಇದಕ್ಕೆ ಏನೂ ಇಲ್ಲ, ಅದು ನಿಮ್ಗೆ ಗೊತ್ತಿರ್ಬೋದು. ಯಾವುದೋ ನಾವು ಬಿಸ್ನೆಸ್ ಮಾಡ್ತೀವಂದ್ರೆ ಇನ್ವೆಸ್ಟ್ಮೆಂಟ್ನ ಹಾಕಬೇಕು. ಅದನ್ನು ನಾನು ನಿಮ್ಗೆ ನಿನ್ನೆ ಹೇಳಲಿಕ್ಕಾಗಲಿಲ್ಲ, ಕ್ಲಾರಿಫಿಕೇಶನ್ ಕೊಟ್ರಾತು ಅಂತ ಹೇಳಿದೆ. ಒಳ್ಳೆ ಕ್ವಶನ್ ಏನಿಲ್ಲ ಅಂತಲ್ಲ ನಾನು ಹೇಳೋದು, ನನಗೆ ಅದನ್ನ ಕೇಳಿದ ತಕ್ಷಣ ಒಂಥರ ಏನೋ ನಗು ಬಂತ, ಅದಕ್ಕೋಸ್ಕರನೇ ಇವತ್ತು ಶೇರ್ ಮಾಡಿದೆ. ಏನಂದರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀವಿ, ಇನ್ವೆಸ್ಟ್ಮೆಂಟ್ ಅದು ಸಿಕ್ಕಾಪಟ್ಟೆ ಬೇಕು. ಇದ್ರಾಗ ಇನ್ವೆಸ್ಟ್ಮೆಂಟ್ ನೀವು ಮಷಿನ್ ತೊಗೊಳ್ತೀರ ಅನ್ನೋದು ಒಂದೇ ಇನ್ವೆಸ್ಟ್ಮೆಂಟ್, ಬಟ್ಟೆ ಎಲ್ಲ ಅವರ ಕೊಡ್ತಾರೆ ನಿಮ್ಗೆ. ಆದ್ರೆ ನೀವು ಎಫರ್ಟನ್ನು ಹಾಕ್ಬೇಕು, ಅದನ್ನ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿಕ್ಕಾಪಟ್ಟೆ ಎಫರ್ಟನ್ನು ಹಾಕ್ಬೇಕು ನೀವು.
ಕಲೀರಿ. ಯಾಕಂದ್ರೆ ನಾನು ಕಲಿಬೇಕಾದ್ರೆ ನಾನು ಎಷ್ಟು ಡೇಸ್ನ ತೊಗೊಂಡೆ ನೀವು ಕೇಳ್ಬೋದು ಪ್ರಶ್ನೆ ಏನಂದರೆ, ಸಿಸ್ಟರ್ ನೀವು ಎಷ್ಟು ದಿನದಲ್ಲಿ ಕಲ್ತ್ರಿ? ಆ್ಯಕ್ಚುಲಿ ನಾನು ಕಲ್ತಿದ್ದು ಏನಂತಂದ್ರೆ, ನಾನು ಸ್ಟಿಚಿಂಗ್ ಕ್ಲಾಸಿಗೆ ಹೋಗಿದ್ದೆ ಒಂದೇ ತಿಂಗಳು. ಒಂದು ತಿಂಗಳು ನಾನು ಕ್ಲಾಸಿಗೆ ಹೋಗಿದ್ದೆ ಹೋದೆ. ಬಟ್ ನಾನು ಸಿಕ್ಕಾಪಟ್ಟೆ ಎಫರ್ಟನ್ನು ಹಾಕಿದೆ, ಹಗಲು ರಾತ್ರಿ ಹಗಲು ರಾತ್ರಿ ಎಷ್ಟು ಬಟ್ಟೆ ನಾನು ಒಂದು ವರ್ಷ ಹೇಳ್ತೀನಲ್ಲ, ನಾನೇ ಮನೆಯೊಳಗೆ ವಿತೌಟ್ ಗುರು ಅಂತಲೇ ಹೇಳ್ಬೋದು. ನಾನು ಯಾವ ಒಂದು ಗುರುನೂ ಇಲ್ಲ. ಒಂದು ತಿಂಗಳೇನು ನಾನು ಒಂದು ಮಂತ್ ಅವ್ರಿಗೆ ದುಡ್ಡು ಕೊಟ್ಟು ಏನು ಕಲ್ತಿದ್ನಲ್ಲ ಅದಷ್ಟೇ ಲಾಸ್ಟ್ ನಾನು. ಮತ್ತು ಯಾವುದೋ ಒಂದು ಗುರು ಇಲ್ಲದೇನೆ ನಾನು ಕಲ್ತಿರೋವಂಥದ್ದು ಇದು. ಅಂದರೆ ನೀವು ಹೊಲಿದು ಹೊಲಿದು ನಿಮ್ಗೆ ಕೈ ಕೂಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದ ಅನ್ನೋದು ಮಾತ್ರ ನಾನು ಹೇಳ್ಬೋದು ಅಷ್ಟೇ. ಈವನ್ ಈ ಒಂದು ಬ್ಲೌಸಸ್ ಈಗೇನು ಪ್ಯಾಟರ್ನ್ ಬ್ಲೌಸ್ ಬಂದವಲ್ಲ, ಎಲ್ಲ ಪ್ಯಾಟರ್ನ್ ಬ್ಲೌಸನ್ನು ಆಲ್ಮೋಸ್ಟ್ ಆಗಿ ನಾನನ್ನು ಐಡಿಯಾ ಮಾಡಿಕೊಂಡು ಮಾಡಿಕೊಂಡು ಹಾಂ ಇಷ್ಟು ಬ್ಲೌಸಿಗೆ ಈ ಥರ ಒಂದು ಪ್ಯಾಟರ್ನನ್ನು ನಾವು ಹಾಕ್ಬೋದು, ಈ ಥರ ಬೋಟ್ ನೆಕ್ ಆಗಿರ್ಬೋದು, ಪ್ರತಿ ಒಂದು ನಾನು ಮೆಜರ್ಮೆಂಟನ್ನು ನನ್ನ ಕ್ಯಾಲ್ಕುಲೇಷನ್ ಮೇಲೆನ ನಾನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಬಂದು ಆ ಸ್ಟಿಚ್ನ ಮಾಡೋದು ಇಲ್ಲಿವರೆಗೂ ಸ್ಟ್ಯಾಂಡ್ ಆಗಿ. ನಾನು ಇಲ್ಲಿ ಯಾವ್ದು ನಾವು ಹೇಳ್ಕೊಟ್ರೆ ಮಾತ್ರ ಕರೆಕ್ಟಾಗಿ ಕಲಿತೀವಿ, ಯಾರು ನಮ್ಗೆ ಟೀಚರ್ ಸರಿ ಮಾಡಲಿಲ್ಲ ಮಾಡಿ ಅಂದರೆ ಕಲಿಸ್ಲಿಲ್ಲ, ನಾವು ಅಲ್ಲಿ ಹೋದ್ವಿ ಎರಡು ಸಾವಿರ ಕೊಟ್ವಿ, ಇಲ್ಲಿ ಹೋದ್ವಿ ಮೂರು ಸಾವಿರ ಕೊಟ್ವಿ, ಈಗೆಲ್ಲ ಒಂದೊಂದು ಪ್ಯಾಕೇಜ್ ಮಾಡ್ಯಾರ ಎಂಟು ಸಾವಿರ ಹತ್ತು ಸಾವಿರ ಆಮೇಲೆ ಹದಿನೈದು ಸಾವಿರ ಅಂತ ಈಗಿರೋ ಪ್ಯಾಕೇಜ್, ಫುಲ್ ಪ್ಯಾಕೇಜ್ ಏನಂದ್ರೆ ಕುರ್ತಿ ಬ್ಲೌಸ್ ಈ ಥರ ಹಿಂಗೆ ಪ್ಯಾಕೇಜ್ ಏನೇನೋ ಹಾಕ್ಕೊಂಡಿದ್ದಾರೆ. ಇಷ್ಟೆಲ್ಲ ಕೊಟ್ರು ಏನಂತಂದ್ರೆ ಒಂದು ತಿಂಗಳು ಕಲ್ಸಿದ್ರಿ ನಮ್ಗೇನು ತಿಳಿದೇ ಇಲ್ಲ ಅಂತಲೂ ಹೇಳ್ತೀರಿ. ಬಟ್ ಅವ್ರ ಮೇಲೆ ಹಾಕೋದನ್ನು ತಪ್ಪು. ಬಟ್ ಅಷ್ಟೆಲ್ಲ ಅಮೌಂಟ್ ಕೊಟ್ಟು ಕಲಿಯೋದಕ್ಕಿಂತ ನಿಮ್ಮ ಒಂದು ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಇರಬೇಕಾಗ್ತೈತಿ. ನೀವ ಏನಂದ್ರೆ ಕ್ರಿಯೇಟಿವಿಟಿ ಜಾಸ್ತಿ ಇರಬೇಕು. ನೀವ ಯೋಚನೆ ಮಾಡಿಕೊಂಡು ಹಾಂ ಹಿಂಗಾದ್ರೆ ಹಿಂಗೆ ಎಷ್ಟು ಬಟ್ಟೆ ಕೆಡಿಸ್ತಿರೋ ಕೆಡಿಸ್ರಿ. ಅದು ಏನು ಒಂದು ಸೀರೆ ತೊಗೊಳ್ರಿ, ಯಾವ್ದಾದ್ರು ಕಾಟನ್ ವೇಸ್ಟ್ ಬಟ್ಟೆ ಮನೆಯೊಳಗೆ ಇದ್ದೇ ಇರ್ತದೆ. ಒಂದು ಕಂಪ್ಲೀಟ್ ಸೀರೆ ತೊಗೊಂಡ್ಬಿಟ್ರಿ ಅಂದ್ರೆ ನೀವು ಏನೇನೆಲ್ಲ ಹೊಲಿಬೋದು ಅದ್ರಾಗ, ಹೌದಿಲ್ಲ? ನಾನು ಹಾಗೆ ಮಾಡಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಿ ಯಾವುದೋ ಬಟ್ಟೆ ತೊಗೊಂಡು ಬಂದು ನಾನು ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಯಾವುದನ್ನು ಸ್ಟಿಚ್ ಮಾಡೋದು ಕಲ್ತಿಲ್ಲ ಇಲ್ಲ, ಅದನ್ನ ಹೇಳ್ತೀನಿ ನಾನು. ಒಂದು ಸೀರೆನ ತೊಗೊಳ್ರಿ ಮನೆಯೊಳಗೆ, ತಾಯಿದೋ ಯಾರ್ದಾದ್ರು ಇದ್ರೆ ಇರ್ತದೆ. ಸೊ ಒಂದು ಸೀರೆ ಕಾಟನ್ ಸೀರೆ ಇತ್ತಪ್ಪ ಅಂತಂದ್ರೆ ನಮಗೇನು ಫಸ್ಟ್ ಲೈನಿಂಗ್ ಹಾಕಿ ಸ್ಟಿಚ್ ಮಾಡುವಂಥದ್ದು ಏನು ಬೇಡ ಅಲ್ಲ. ಸೊ ಕಲಿಬೇಕಾಗಿರ್ತೈತೆ ಅಂತಂದ ಮೇಲೆ ನಾನಂತೂ ನಿಜವಾಗ್ಲೂ ಹೇಳ್ತೀನಿ, ಒಂದು ವರ್ಷ ಒಂದೂವರೆ ವರ್ಷ ಸಿಕ್ಕಾಪಟ್ಟೆ ಎಫರ್ಟನ್ನು ಹಾಕೇನಿ, ಕಂಟಿನ್ಯೂಸ್ ತುಳಿತಿದ್ದೆ. ಬಟ್ ಫಸ್ಟಿಗೆ ನೀವು ಮೋಟ್ರ್ ಗೀಟ್ರೆಲ್ಲ ಹಚ್ಕೊಂಡು ಮಷಿನ್ ಮೇಲೆ ಕೂಡ್ಲಿಕ್ಕೆ ಹೋಗ್ಬೇಡಿ, ನನಗೆ ಹೀಟ್ ಆಗ್ತದೆ, ನನಗೆ ಹಂಗೆ ಆಗ್ತದೆ ಹಿಂಗೆ ಆಗ್ತದೆ, ನಮಗೂ ಎಲ್ಲನೂ ತ್ರಾಸ ಆಗ್ತದೆ. ಬಟ್ ಮನಸ್ಸಿದ್ರೆ ಮಾರ್ಗ, ಕಷ್ಟಪಟ್ರನ ಜೀವನ ಅಂತ ಅನ್ನೋದು ಗೊತ್ತಿರ್ಬೋದು ನಿಮ್ಗೆ. ಸ್ಟಾರ್ಟಿಂಗ್ ಒಂದೆರಡು ದಿನ ಕಾಲು ನೋವಾಗೋದು, ಬೆನ್ನು ಬರೋದು, ಕತ್ತು ನೋವು ಬರೋದು ಎಲ್ಲನೂ ಆಗ್ತಿತ್ತು. ಯಾಕಂದ್ರೆ ನಾವು ಮನುಷ್ಯರ ಅಂತಂದ್ಮೇಲೆ ಎಲ್ಲರಿಗೂ ಪ್ರಾಬ್ಲಮ್ ಆಗೇ ಆಗ್ತದೆ. ನಿಮ್ಮ ಎಫರ್ಟ್ ಬೇಕು, ಮೆಂಟಲಿ ಸ್ಟ್ರಾಂಗ್ ಇರಬೇಕು, ಫಿಸಿಕಲಿನೂ ಸ್ಟ್ರಾಂಗ್ ಆಗಬೇಕು. ಸೊ ಇರಂಗಿಲ್ಲ, ಯಾಕಂದ್ರೆ ಸಣ್ಣ ಮಕ್ಳು ಕಲಿತಿರ್ತಾರೆ, ಈಗ ಕಾಲೇಜ್ ಹುಡುಗಿಯರೆಲ್ಲ ಕಲಿತಿರ್ತಾರೆ. ನಾವು ಎಲ್ಲ ಒಂದು ನನ್ನ ಮಗಳು ನಂದು ಡೆಲಿವರಿ ಆಗಿತ್ತು, ನಾನು ಕಲೀಲಿಕ್ಕೆ ಹೋದಾಗ ಏನಿಲ್ಲ ಅಂದ್ರೆ ಒಂದು ಸಿಕ್ಸ್ಟೀನ್ ಮಂತ್ ಮಗು ಇತ್ತದ ನನ್ನ ಮಗಳು. ಸೊ ಸಿಕ್ಸ್ಟೀನ್ ಮಂತ್ ಮಗುನ ಹಿಂದ್ಗಡೆ ಸ್ಕೂಲಿಗೆ ಕಳಿಸ್ತಿದ್ದೆ ನಾನು. ಒಂದು ಎರಡರಿಂದ ಮೂರು ಅವರ್ ಕ್ಲಾಸಿಗೆ ಹೋಗ್ತಿದ್ಲು ಸ್ಕೂಲಿಗೆ. ಸೊ ಆ ಒಂದು ಅವರ್ ಒಳಗನ ನಾನೇನು ಮಾಡಿದೆ ಅಂತ ಈ ಒಂದು ಕ್ಲಾಸ್ನ ಹೋಗಿ ಒಂದೇ ಒಂದು ತಿಂಗಳು ಕಲ್ತಿದ್ದೆ ನಾನು. ಮತ್ತು ಆಮೇಲೆ ಹೋಗಿ ಯಾವುದೋ ಹತ್ರ ಇವ್ರ ಹತ್ರ ಕಲಿತೆ, ಅವ್ರ ಹತ್ರ ಕಲಿತೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ಹತ್ರ ಯಾರ್ದೋ ಹತ್ರ ಹೋದೆ, ಇಷ್ಟು ನನ್ನ ಡೆಡ್ ಇನ್ವೆಸ್ಟ್ಮೆಂಟ್ ಅನ್ನಿಸ್ತಲ್ಲ ಅಮೌಂಟ್, ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು. ಟೂ ತೌಸಂಡ್ ಕೊಟ್ಟು ಬಂದೆ ಅವ್ರಿಗೆ.
ಕೊಟ್ಟೆ. ಬಟ್ ಮಷಿನ್ ಮೇಲೆ ಹಾಗೆ ಕೂಡ್ತಿದ್ರು, ಬಂದು ಹೇಳ್ಕೊಡ್ತಿರ್ಲಿಲ್ಲ ಅವ್ರು. ಈ ಥರ ಮಾಡ್ರಿ, ಈ ಥರ ಮಾಡ್ರಿ, ಕಟಿಂಗ್ ಈ ಥರ ಆಗಬೇಕು, ಮಾರ್ಕ್ ಈ ಥರ, ಅಲ್ಲೇ ಕೂಡ್ತಿದ್ರು. ಹಾಂ ಹಾಂ ಮಾಡಿ ಮಾಡಿ ಹಾಂ ಮಾಡಿ ಅಂದ್ಬಿಟ್ಟು ಅಲ್ಲಿ ಕೂತಲ್ಲಿ ಹೆಂಗಾಗ್ತದೆ ನಮಗೆ? ಏನಂದ್ರೆ ಆಲ್ಮೋಸ್ಟ್ ಆಗಿ ನಾವು ಕರೆಕ್ಟಾಗಿ ಮಾರ್ಕ್ ಹಾಕೋದು ಹೆಂಗೆ, ಸ್ಟಿಚಿಂಗ್ ಹೆಂಗೆ, ಇದೆಲ್ಲ ಹೆಂಗೆ ಅಂತ ಹೇಳ್ಕೊಟ್ಟಾಗನ ಯಾರೋ ಒಂದಿಷ್ಟು ಮುಂದನ್ನು ಹೋಗ್ಬೋದು. ಬಟ್ ಅವರೆಲ್ಲ ಹಂಗೆ ಮಾಡಿದ್ದು ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾತು. ಈಗೆಲ್ಲ ಡಿಸೈನರ್ಸು ಅವರು ಇವರು ಬೊಟಿಕ್ ಅವೆಲ್ಲ ಇದ್ದಾರೆ. ಸೊ ಕಲಿಸ್ಲಿಕ್ಕೂ ಸ್ವಲ್ಪ ಏನಂತಂದ್ರೆ ಹೆವಿ ಅಮೌಂಟ್ ಅದ. ನೀವು ಹೆ ಏನಂದ್ರೆ ಈಗ ನೀವು ಬೊಟಿಕ್ ಹತ್ರ ಹೋಗಬೇಕು, ಏನಂದ್ರೆ ಇನ್ನೂ ಒಂದಿಷ್ಟು ಡಿಸೈನಿಂಗ್ ಎಲ್ಲ ಕಲಿಬೇಕು ಅಂತಂದ್ರೆ ಒಂದಿಷ್ಟು ಬೇಸನ್ನು ಫಸ್ಟ್ ನೋಡ್ಕೊಳ್ರಿ. ಈ ಒಂದು ಬೇಸ್ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತನ. ಸೊ ಇಷ್ಟು ಬೇಸ್ ಇತ್ತಂದ್ರೆ ಸಾಕು, ನೀವು ಬೋಟಿಕ್ ಆದರೂ ಹಾಕ್ಕೊಳ್ರಿ, ಸೊ ಫ್ಯಾಷನ್ ಡಿಸೈನಿಂಗ್ ಆದರೂ ಮಾಡ್ಕೊಳ್ರಿ. ಏನೋ ಒಂದು ನನಗೂ ಕಲಿಸಿದೆ ಅಂತನೋ ಒಂದು ತೃಪ್ತಿ ನನಗೂ ಇರ್ತದೆ, ನಿಮಗೂ. ಏನಂದ್ರೆ ನಾಳೆ ಅಷ್ಟು ಕಲ್ಕೊಂಡು ಬಂದಮೇಲೆ ನಮ್ಗೆ ಇಲ್ಲಿ ಕಲೀಲಿಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಬಂತು ಅಂತ ನಿಮಗೂ ಗೊತ್ತಾಗ್ತದೆ. ಏನಂದ್ರೆ ಹಾಂ ಹೌದಪ್ಪ, ನಾನು ನನಗೂ ಈ ಒಂದು ಕಲೀಲಿಕ್ಕೆ ಕೆಪೇಬಲ್ ನಾನು ಇದ್ದೀನಿ ಅಂತ ಹೇಳಿ ನಿಮಗೂ ಗೊತ್ತಾಗ್ತದೆ. ಅದಕ್ಕೋಸ್ಕರ ಈ ಒಂದು ಸ್ಟಾರ್ಟನ್ನು ತೊಗೊಳಿಕತ್ತೀನಿ. ನೀವೆಲ್ಲ ಅನ್ಕೊಂಡಿರ್ಬೋದು ಏನಂದ್ರೆ ಇವರೆಲ್ಲ ಕ್ಲಾಸಿಗೆ ಹೋಗಾರ, ಸಿಕ್ಕಾಪಟ್ಟೆ ಚಲೋ ಕಲ್ತಾರ, ನಾವೇನು ಕಲೀಲಿಲ್ಲ, ನಾವು ಕ್ಲಾಸಿಗೆ ಹೋಗಿಲ್ಲ ಅಂತ ಅನ್ನೋದನ್ನ ಫಸ್ಟ್ ತಲೆಯಾಗಿಂದ ತೆಗೀರ. ನಾನು ಯಾವುದೂ ಕ್ಲಾಸಲ್ಲಿ ಕಲ್ತಿಲ್ಲ, ಒಂದು ಮಂತ್ ಏನು ನಾನು ಕಲ್ತಾ ಇಲ್ಲ ಅದಷ್ಟ ಬಿಟ್ಟರೆ ನನ್ನ ಒಂದು ಕ್ರಿಯೇಟಿವಿಟಿ ಮೇಲೆ ನಾನು ಇಷ್ಟಕ್ಕಿಷ್ಟು ಮೆಜರ್ಮೆಂಟ್ ಬರ್ತದ ಅಂತ ಅನ್ನೋದು ಮನೆಯೊಳಗೆ ಇರುವಂಥದ್ದು ತಾಯಿದಾಗಿರ್ಬೋದು, ತಂಗಿ ತಂಗಿದಾಗಿರ್ಬೋದು, ರಿಲೇಟಿವ್ಸ್ದಾಗಿರ್ಬೋದು, ಎಲ್ಲದೂ ಸ್ಟಿಚ್ ಮಾಡಿ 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 ಮೆಜರ್ಮೆಂಟ್ ಗೊತ್ತಾಗಿದ್ದು ನನಗಷ್ಟೇ. ಕ್ಯಾಲ್ಕುಲೇಷನ್ ಇಲ್ಲೇ ಬರ್ತದೆ ಹೊರತಾಗಿ ನಾವು ಎಷ್ಟು ನೀವು ಕಲೀಲಿಕ್ಕೆ ಹೋಗ್ತೀವಿ ನಾವಲ್ಲಿ ಹೊರಗಡೆ ಅಂತಂದ್ರೂ ವೇಸ್ಟ್. ಭಾಳ ಅಂದ್ರೆ ನೀವು ಪ್ಯಾಟರ್ನ ಕಲಿಬೋದು, ಪ್ಯಾಟರ್ನ ಇವಾಗ ಕಟೋರಿ ಆಗಿರ್ಬೋದು, ಸೊ ಬೋಟ್ ನೆಕ್ ಆಗಿರ್ಬೋದು, ಇನ್ನು ಪ್ರಿನ್ಸಸ್ ಕಟಿಂಗು, ಕುರ್ತೀಸು, what ever ಇಷ್ಟೇನು ಪ್ಯಾಟರ್ನ್ಗಳೇನಿರ್ತಾವಲ್ಲ ಇದನ್ನು ಮಾತ್ರ ಕಲಿಬೋದು. ಓನ್ ಥಿಂಕಿಂಗ್ ಬಹಳ. ಇದನ್ನು ಯಾಕೆ ಹೇಳಲಿಕತ್ತೇನೆ ಅಂತಂದ್ರೆ ನೀವು ಅನ್ಬೋದು ಏನಂದ್ರೆ ಎಷ್ಟೋ ಸಿಕ್ಕಾಪಟ್ಟೆ ದುಡಿತಾರ ಟೈಲರ್ಸ್ಗಳು, ಅವ್ರದ ಚಲೋ ನೋಡೋ ಸಿಕ್ಕಾಪಟ್ಟೆ ರೇಟ್ ಆಗ್ಯಾವ. ಆದರೆ ಎಷ್ಟು ರೊಕ್ಕ ಬರ್ತೈತಲ್ಲ ಅಷ್ಟೇ ನಮ್ಗೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡೋದಿರ್ತದೆ. ಇದ್ರಾಗ ಲೈನಿಂಗ್ ತೊಗೊಂಡು ಬರಬೇಕು, ಮತ್ತೆ ಏನೇನೋ ತೊಗೊಂಡು ಬರೋದಿರ್ತದೆ, ಆಕ್ಸೆಸರೀಸ್ ಎಲ್ಲ ಸಿಕ್ಕಾಪಟ್ಟೆ ತೊಗೊಂಡು ಬರಬೇಕು. ಅಷ್ಟು ಇನ್ವೆಸ್ಟ್ಮೆಂಟ್ ನಾವು ಇಲ್ಲಿ ಹಾಕಲೇಬೇಕಾಗ್ತದೆ. ಅದು ಹೆಂಗೆ ಅಂತಂದ್ರೆ ಡಿಪೆಂಡ್, ಸೊ ಹೆಂಗೆ ಹೆಂಗೆ ಅಮೌಂಟನ್ನು ತೊಗೊಳ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತದೆ ಅಷ್ಟೆ. ಯಾಕೆ ಇದನ್ನೆಲ್ಲ ಹೇಳಿಕತ್ತಾರಂತ ಹೇಳಿ ನೀವು ಯೋಚನೆ ಮಾಡ್ಲಿಕತ್ತಿರ್ಬೋದು. ಟೈಲರ್ಸ್ ಲೈಫ್ ಹೆಂಗಿರ್ತದ ಅಂತ ಹೇಳಿ ನನಗೇನೋ ನನ್ನ ಒಂದು ಕಲ್ತಾಗ ನೆನಪಾಗಿದ್ದನ್ನು ನಾನು ಹೇಳಿದೆ. ನಂದೆಲ್ಲ ನಮ್ದೆಲ್ಲ ಹೆಂಗಿತ್ತು. ಸೊ ಈಸಿಯಾಗಿ ಯಾವುದೂ ಇಲ್ಲಿ ಸಿಗೋದಿಲ್ಲ, ಸಿಕ್ಕಿದ್ದನ್ನ ಯೂಸ್ ಮಾಡ್ಕೊಳ್ರಿ ಅನ್ನುವಂಥದ್ದು ಅಷ್ಟೇ ನನಗೆ. ಓಕೆ, ಈಗ ಆಯ್ತು, ಆಲ್ಮೋಸ್ಟ್ ಆಗಿ ಎಲ್ಲಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಪ್ರಶ್ನೆ ಇದ್ರೆ ಸೊ ಕೇಳ್ರಿ. ನೆಕ್ಸ್ಟ್ ಕ್ಲಾಸ್ ಬರೋದ್ರೊಳಗೆ ಎಲ್ಲ ರೆಡಿಯಾಗಿನೇ ಬರಬೇಕು. ಡಿಸೆಂಬರ್ ಫಸ್ಟ್ ಏನು ಕ್ಲಾಸ್ನ ತೊಗೊಳ್ತೀನಲ್ಲ, ಫಸ್ಟ್ ಡೇ ನೋಡೋಣ ಅಂತ ಯಾವ ರೀತಿ ನನ್ನ ಅಂದರೆ ಎಲ್ಲ ಈಗ ಶೆಡ್ಯೂಲ್ನ ಹಾಕ್ಕೊಂಡಿದ್ದೀನಿ, ಯಾವ ರೀತಿ ತೊಗೊಳ್ಬೇಕು ಏನಿಲ್ಲ ಅಂತ ಹೇಳಿ. ಅವತ್ತು ಸ್ಟಾರ್ಟಿಂಗ್ ಡೇ ಏನಿರ್ತದಪ್ಪ, ಸೊ ಏನಿರ್ತದ ಅಂತಂದ್ರೆ ಅವತ್ತೆಲ್ಲನೂ ಫಸ್ಟ್ ವೆಲ್ಕಮ್ನ ಮಾಡ್ತೀನಿ. ಎಷ್ಟು ಜನ ಬರ್ಲಿಕತ್ತಾರ, ಎಷ್ಟು ಜನ ಜಾಯ್ನ್ ಆಗ್ಲಿಕತ್ತಾರ, ಫಸ್ಟ್ ಡೇ ಕ್ಲಾಸ್ ಅವತ್ತು ಏನಿರ್ತದ, ಜಾಯ್ನಿಂಗ್ ಹೆಂಗದ ಅಂತ ಹೇಳಿ ನೋಡ್ಕೋಣಂತ.
ಕಂಟಿನ್ಯೂಸ್ ಆಗಿ ಎಲ್ಲರೂ ಜಾಯಿನ್ ಆಗ್ಲಿಕತ್ರಪ್ಪ ಅಂತಂದ್ರೆ ಅವತ್ತೇನೂ ಇಲ್ಲ, ನನ್ನ ಮಾರ್ಕನ್ನು ಸೊ ಹಾಕೇ ಬಿಡೋದನ್ನ ತೋರಿಸ್ತೀನಿ. ಬಟ್ ಇಲ್ಲಿ ಏನು ನನ್ನ ಮಾರ್ಕ್ ಹಾಕ್ಲಿಕ್ಕತ್ತಿರೋದಂದ್ರೆ ಬ್ಲೌಸ್. ಸೊ ನಿಮ್ಮ ಬ್ಲೌಸ್ನ ನೀವು ಸ್ಟಿಚ್ನ ಮಾಡ್ಕೊಳ್ಬೋದು ಮನೆಯೊಳಗೆ. ಆಲ್ಮೋಸ್ಟ್ ಆಗಿ ಭಾಳ ಅಂದ್ರೆ ಭಾಳ ಏನಪ್ಪ ಈಗ ನಾವು ಸ್ಟಿಚಿಂಗ್ ಬೇಕಾಗಿರುವಂಥ ಇದು ಅಂದ್ರೆ ಕ್ಲೋತ್ ಅಂದ್ರೆ ಬ್ಲೌಸ ಭಾಳ ಮೇಜರ್ ಪ್ರಾಬ್ಲಮ್ ಇರೋದು. ಸ್ಟಿಚಿಂಗ್ ಕಲಿಬೇಕು ಕಲಿಬೇಕು ಅಂತಿರೋದು ಏನಂದ್ರೆ ಬ್ಲೌಸನ್ನು. ಬ್ಲೌಸ್ ಮಾತ್ರ ಬೇಸಿಕ್ ಹೇಳ್ಕೊಡ್ತೀನಿ, ಮಾರ್ಕ್ ಹಾಕೋದು, ಕಟಿಂಗ್ ಮಾಡೋದು ಹೆಂಗೆ, ಆಮೇಲೆ ಬ್ಲೌಸ್ನ ಸ್ಟಿಚ್ ಮಾಡೋದು ಹೆಂಗೆ, ಕಂಪ್ಲೀಟಾಗಿ ನೀವು ಒಂದು ಇದ್ರೊಳಗೆ ಫುಲ್ ಪ್ಯಾಕೇಜ್ ಬರ್ತದೆ ಅಂತಲೂ ತಿಳ್ಕೊಳ್ರಿ. ನೀವು ಫುಲ್ಲಾಗಿ ನೀವು ಇದ್ರ ಬಗ್ಗೆ ಸ್ಲೀವ್ಸ್ ಕಟಿಂಗ್ ಮಾಡೋದು ಹೆಂಗೆ, ಮಾರ್ಕ್ ಹಾಕೋದು ಹೆಂಗೆ ಪರ್ಫೆಕ್ಟಾಗಿನ ಕಲಿತೀರಿ. ಸೊ ನಾನು ಅಕಸ್ಮಾತಾಗಿ ನಿಮ್ಗೆ ಏನಾದರೂ ಆ ಒಂದು ಲೈವ್ ಒಳಗೆ ಅಂಡರ್ಸ್ಟ್ಯಾಂಡ್ ಆಗದೆ ಇದ್ದರೆ ಆ ಲೈವ್ನ ಮತ್ತೆ ನೀವು ನೆಕ್ಸ್ಟ್ ಟೈಮ್ ನೀವು ನೋಡ್ಕೊಳ್ಬೋದು ಏನಾದರೂ ಡೌಟ್ ಇತ್ತಪ್ಪ ಅಂತಂದ್ರೆ. ಬಟ್ ನಾನು ಆನ್ಲೈನ್ ಕ್ಲಾಸ್ ತೊಗೊಳೋದ್ರಿಂದ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ಈಗ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನಾನು ಆ ರೀತಿ ಮಾಡಿದೆ ಅಂದ್ರೆ ನಿಮ್ಗೆ ನೆಕ್ಸ್ಟ್ ನೋಡ್ಲಿಕ್ಕೆ ಆಗೋದಿಲ್ಲ ಆ ಒಂದು ಕ್ಲಾಸಸ್ನ. ಅದಕ್ಕೋಸ್ಕರ ನಾನೀಗ ಯೋಚನೆ ಮಾಡೋದು ಏನಂದ್ರೆ ಆಲ್ಮೋಸ್ಟ್ ಆಗಿ online class, live classes, online class ಅನ್ನೋದು ಬಿಟ್ಬಿಡು ನಿನ್ನ ಮೇಲೆ ಲೈವ್ ಕ್ಲಾಸಸ್ಸನ್ನು ಯೂಸ್ ಆಗಲಿ ನಿಮ್ಗೆ. ನಂದು ಕ್ಲಾಸ್ ಮುಗಿದ್ಮೇಲೆ ಆದ್ರೂ ನೀವು ಅದನ್ನು ಪ್ಲೇ ಮಾಡಿ ಮತ್ತೆ ಕಲ್ಕೋಬೋದು. ಹಂಗೆ ಇವತ್ತು ಅಂದ್ರೆ ಈ ಒಂದು ಡಿಸೆಂಬರ್ ಫಸ್ಟಿಂದ ಏನು ಕ್ಲಾಸಸ್ ಸ್ಟಾರ್ಟ್ ಆಗ್ತಾವಲ್ಲ ಹಂಗೆ ನಾನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲನೂ ಯೋಚನೆ ಮಾಡಿದೆ ನಾನು. ಸೊ ನಾನು ಒಂದು ಆ ಥರ ಆನ್ಲೈನ್ ಕ್ಲಾಸ್ ತೊಗೊಂಡ್ಬಿಟ್ಟೆ ಅಂದ್ರೆ ಅದು ಪ್ರಾಬ್ಲಮ್ ನಿಮ್ಗೆ ಆಗೋದು. ಹಾಗಾಗಿನ ನಾನು ಹಿಂಗೆ ಯೋಚನೆ ಮಾಡಿಕೊಂಡು ಸೊ ಲೈವ್ ಕ್ಲಾಸನ್ನ ತೊಗೊಂಡ್ರೆ ಬೆಟ್ರ್, ಇದು ಇದರಿಂದ ಇವ್ರಿಗೂ ಯೂಸ್ ಆಗ್ತದೆ ಅಂದ್ಕೊಂಡು ಹಿಂಗೆ ಯೋಚನೆ ಮಾಡೀನಿ. ಇನ್ನು ಎಲ್ಲ ಕ್ಲಾರಿಫಿಕೇಷನ್ ಅಂತೂ ಸಿಕ್ತಾ. ಇನ್ನು ಏನೇನು ಬೇಕು ಇದಕ್ಕೆ ನಾನು ಕ್ಲಾಸಿಗೆ ನಾವು ಜಾಯ್ನ್ ಆಗ್ಬೇಕಂದ್ರೆ ಅವತ್ತು ಏನೇನು ತೊಗೊಂಡು ಬರ್ಬೇಕಂತ, ಯಾಕಂದ್ರೆ ನನಗೂ ಗೊತ್ತದ ಫಸ್ಟಿಗೆ ಏನೇನು ತೊಗೊಂಡು ಬರಬೇಕು. ಈಗ ಸ್ಟಿಚಿಂಗ್ ಕ್ಲಾಸ್ ಏನು ಹೋಗಿ ಹೋಗ್ತಿರ್ತಾರೆ ಅವ್ರಿಗೆ ಗೊತ್ತಿರ್ತದೆ ಬಿಡ್ರಿ. ಬಟ್ ನಾನು ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ಏನೇನೆಲ್ಲ ಅಲ್ಲಿ ಬೇಕು ಅಂತ ಅನ್ನೋದು ಬೇಕಾಗ್ತದೆ. ಸೊ ಇವತ್ತು ಬರ್ರಿ ಅದನ್ನು ನೋಡೋಣ ಅಂತ ಹೇಳ್ತೀನಿ ಕಂಪ್ಲೀಟಾಗಿ. ಸೊ ಕರೆಕ್ಟಾಗಿ ಹೊಂದಿಸ್ಕೊಂಡು ಬರ್ರಿ.
ನೋಡ್ರಿ, ನಮ್ಗೆ ಈ ಒಂದು ಫ್ರೆಂಚ್ ಕರ್ವು ಬೇಕಾಗ್ತದೆ. ಸೊ ಇದು ಇದ್ರನ್ನ ಬೆಟ್ರ್, ಯಾಕಂದ್ರೆ ನೀವು ಹೇಳಿದ್ನಲ್ಲ ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂತಂದ್ರೆ ಆಲ್ಮೋಸ್ಟ್ ಆಗಿ ಇದು ಲೈಫ್ ಲಾಂಗ್ ಬರ್ತದೆ. ಬಟ್ ಇನ್ನೊಂದು ಏನಂದ್ರೆ ಆಗಂಗಿಲ್ಲಪ್ಪ ನಮ್ಗೆ ತರಲಿಕ್ಕೆ ಅಂತಂದ್ರೂ ಕೂಡ ನಡೀತದೆ. ನೀವು ಏನಂದ್ರೆ ಫ್ರೀ ಹ್ಯಾಂಡ್ ಆರ್ಮ್ ಹೋಲ್ಡನ್ನು ತೆಗಿಬೋದು. ಬಟ್ ಪೆನ್ಸಿಲ್ಲು, ಆಮೇಲೆ ಸ್ಕೆಚ್ ಪೆನ್ನು, ಅರೇಸರ್, ರಬ್ಬರ್ ಬೇಕು. ಅಂದ್ರೆ ನೀವು ಏನಾದರೂ ಅಲ್ಲಿ ತಪ್ಪು ಮಾಡಿದ್ರು ಕೂಡ ಒಂದು ಪೆನ್ಸಿಲಿಂದ ಏನು ಮಾರ್ಕ್ ಹಾಕಿರ್ತಿಲ್ಲ ಅದಕ್ಕೆ ಪೆನ್ಸಿಲ್ ಹೇಳಲಿಕತ್ತೀನಿ. ಬಟ್ ನೀವು ಸ್ವಲ್ಪ ಕಾನ್ಫಿಡೆನ್ಸ್ ಆಗಿ ನೀವು ಹಾಕ್ಲಿಕ್ಕತ್ತೀರಪ್ಪ ಅಂತಂದ್ರೆ ಸ್ಕೆಚ್ ಪೆನ್ನನ್ನು ಯೂಸ್ ಮಾಡ್ಬೋದು. ಫಸ್ಟ್ ಪೆನ್ಸಿಲ್ ತೊಗೊಂಡು ಬರ್ರಿ, ಅದ ಬೆಟ್ರ್ ಅನ್ನಿಸ್ತದೆ. ಇನ್ನು ಟೇಪ್ ಬೇಕು. ಸೊ ಟೇಪ್ ಅಂತೂ ಕಂಪಲ್ಸರಿ ನಿಮ್ಗೆ ಇದು ಬೇಕಾ ಬೇಕು. ಸ್ಟಿಚ್ ಮಾಡ್ತೀನಿ, ನಿಮ್ಮ ಮಾರ್ಕ್ ಹಾಕ್ತೀರಿ ಅಂತಂದ್ರೆ. ಆಮೇಲೆ ಇನ್ನೂ ಒಂದೇನಪ್ಪ ಈಗ ಇನ್ನೂ ಒಂದು ಏನಪ್ಪ ಅಂತಂದ್ರೆ ಇಂಥದ್ದೊಂದು ಕತ್ರಿ ಬೇಕಾ ಬೇಕು ನಮ್ಗೆ ಪೇಪರ್ ಕಟ್ಟಿಂಗಿಗೋಸ್ಕರ. ಲಾಸ್ಟ್ ಟೈಮು ನಾನು ಒಂದು ವಿಡಿಯೋ ಒಳಗೂ ಹೇಳಿದ್ದೆ ಏನಂತಂದ್ರೆ ಈ ಥರ ಕತ್ರಿನ ಪೇಪರ್ ಕಟ್ಟಿಂಗಿಗೆ ಯೂಸ್ ಮಾಡಿರಿ. ಈ ಕತ್ರಿನ ನೀವೇನಾದರೂ ಪೇಪರ್ ಕಟ್ಟಿಂಗಿಗೆ ಯೂಸ್ ಮಾಡಿದ್ರಿ ಅಂದ್ರೆ ಕತ್ರಿ ಭಾಳ ಲಘು ಹಾಳಾಗ್ತದೆ. ಬಟ್ಟೆ ಭಾಳ ಸೆನ್ಸಿಟಿವ್ ಇರ್ತಾವೆ, ನಾವು ಕಟ್ ಮಾಡಬೇಕಾದ್ರೆ ಟರ್ನಿಂಗ್ ಎಲ್ಲ ಬರಂಗಿಲ್ಲ, ಕೆಟ್ಟು ಹೋಗ್ಬಿಡ್ತದೆ. ಹಾಗಾಗಿ ಈ ಒಂದು ಕತ್ರಿನ ಬಟ್ಟೆ ಕಟ್ ಮಾಡ್ಲಿಕ್ಕೋಸ್ಕರ ಅಷ್ಟೇ, ಯಾಕಂದ್ರೆ ಲೈಫ್ ಲಾಂಗ್ ಬರ್ತದೆ ಇದು ಈ ಕತ್ರಿ. ಹಾಗಾಗಿ ಭಾಳ ಸೂಕ್ಷ್ಮವಾಗಿ ನೀವು ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನೇನಂದ್ರೆ ಸಣ್ಣದಿದ್ರೂ ನಡೀತದೆ, ಪರವಾಗಿಲ್ಲ. ನೀವೇನು ಇಷ್ಟ ದೊಡ್ಡ ತೊಗೊಂಡು ಬರ್ಬೇಕು ಅನ್ನೋಂಥ ಅವಶ್ಯಕತೆ ಏನಿಲ್ಲ. ಸಣ್ಣದಿತ್ತಪ್ಪ ಮನೆಯೊಳಗೆ ಕತ್ರಿ ಅಂತಂದ್ರೆ ತೊಗೊಂಡು ಬರ್ರಿ, ಪೇಪರ್ ಕಟ್ಟಿಂಗಿಗೋಸ್ಕರ ಮಾತ್ರ.
ಇಂಥ ಕತ್ರಿ ತೊಗೊಂಡು ಬರ್ರಿ. ಸೊ ಎರಡು ಕತ್ರಿ ಇದಾವೆ ಇಂಥವಂದ್ರೂ ತೊಗೊಂಡು ಬಂದರೂ ಪರವಾಗಿಲ್ಲ. ಇನ್ನು ನಾನು ತೊಗೊಂಡಿರುವಂಥದ್ದು ಮಾರ್ಕರ್. ಸೊ ನನ್ನ ಹತ್ರ ಇತ್ತು ಸಿಸ್ಟರ್, ನೀವು ಹೇಳಿದ್ರೆ ತೊಗೊಂಡು ಬರ್ತಿದ್ದೆ ಅಂತ ನೀವು ಹೇಳ್ಬೋದು. ಈ ಒಂದು ಮಾರ್ಕರಿಂದ ನಾನು ನಾಳೆ ನಿಮ್ಗೆ ಹಾಕಿ ತೋರಿಸೋದು. ಅಂದ್ರೆ ನಾನು ಪೆನ್ಸಿಲೆಲ್ಲ ಹಾಕಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಈ ಮಾರ್ಕರ್ನ ನಾನು ಯೂಸ್ ಮಾಡ್ತೀನಿ. ನಿಮ್ಮ ಹತ್ರ ಇದ್ರೆ ತೊಗೊಂಡು ಬರ್ಬೋದು. ಮತ್ತು ಕಲರ್ ಪೆನ್ಸಿಲ್ ತೊಗೊಂಡು ಬಂದೀನಿ ಅಂತ ಹೇಳಿ, ಮಾರ್ಕರ್ನ ತೊಗೊಂಡು ಬಂದೀನಿ ಅಂತ ಹೇಳಿ ನೀವು ಚಾಕ್ ಪೀಸ್ ಆ ಥರ ತೊಗೊಂಬರ್ಲಿ ಬರಲಿಕ್ಕೆ ಹೋಗಬೇಡ್ರಿ, ಅದರಿಂದ ಮಾರ್ಕ್ ಹಾಕ್ಲಿಕ್ಕೆ ಬರೋಂಗಿಲ್ಲ. ಇನ್ನು ನ್ಯೂಸ್ ಪೇಪರ್ ಕಂಪಲ್ಸರಿ ಬೇಕು. ಒಂದು ಫುಲ್ ನ್ಯೂಸ್ ಪೇಪರ್ನ ತೊಗೊಳ್ರಿ.
ಇಲ್ಲಿ ಇನ್ನೊಂದು ಏನಂದ್ರೆ ಟೈಮ್ ಭಾಳ ಅಂದ್ರೆ ಭಾಳ ಕಡಿಮೆ ಇರೋದ್ರಿಂದ ತಿಳ್ಕೊಳ್ಳೋದಕ್ಕೆ ನೋಡ್ರಿ. ಅಲ್ಲಿ ಯಾರೋ ಬಂದು ನಮ್ಗೆ ಇದು ಹೆಂಗೆ ಅದು ಹೆಂಗೆ ಅಂತ ಕೇಳಲಿಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಭಾಳ ಡೌಟ್ ಇತ್ತಪ್ಪ ಅಂದ್ರೆ ಮಾತ್ರ ನೀವು ಒಂದು ಕ್ವಶನನ್ನು ಹಾಕ್ಬೋದು. ಏನೋ ಪ್ರಶ್ನೆ ಇದ್ರೂ ಕೂಡ ನೀವು ಇನ್ಸ್ಟಾದಲ್ಲಿ ಕೇಳೋದಕ್ಕೆ ಟ್ರೈ ಮಾಡಿರಿ. I D ಕೊಡ್ತೀನಿ ಬೇಕಿದ್ರೆ ನಾನು. ಯಾಕಂದ್ರೆ ನನಗೆ ಅಲ್ಲಿ ಟೈಮ್ ಏನಾದರೂ ಸ್ವಲ್ಪ ಸ್ಪೆಂಡ್ ಆಗಿದ್ದು ಹೋಯ್ತಂದ್ರೆ ನನಗೂ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ನನಗೂ ಬ್ಲೌಸ್ ಇದಾವೆ, ಆಲ್ಮೋಸ್ಟ್ ಆಗಿ ಬ್ಯುಸಿ ಇರ್ತೀವಿ. ಹಾಗಾಗಿನ ಹೇಳೋದೇನಂದ್ರೆ ಸ್ವಲ್ಪ ನೀವು ಮೆಸೇಜ್ ಏನಾದರೂ ಹಾಕ್ಬೋದು. ಅಕಸ್ಮಾತ್ ನಾವು ಇಲ್ಲಿ ಇದ್ದೀವಿ ಅಂತ ಅನ್ನೋದಕ್ಕೋಸ್ಕರ ನೀವು ಏನಾದರೂ ಕಮೆಂಟ್ಗಳನ್ನ ಹಾಕ್ಬೋದು. ಆದರೆ ಪ್ರಶ್ನೆ ಕೇಳಿ ಕನ್ಫ್ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಏನಂದ್ರೆ ಯಾರಿಗೇ ಆಗಲಿ ಬ್ಲ್ಯಾಂಕ್ ಇರ್ತದೆ. ಆ್ಯಕ್ಚುಲಿ ನಾನು ಹೋದಾಗ ಹೆಂಗಿತ್ತು ಅಂತಂದರೆ ಅವ್ರು ಏನು ಎಲ್ಲಿ ಹಾಕ್ಲಿಕತ್ತಾರ, ಭುಜ ಎಲ್ಲಿ ಹಾಕ್ಲಿಕತ್ತಾರ, ಏನಪ್ಪ ಇದು ಏನು ಶೇಪ ನನ್ಗೇನು ಅರ್ಥ ಆಗ್ಲಿಲ್ಲಲ್ಲ ಅಂತ ಹೇಳಿ ನನಗೆ ಅದು ಫುಲ್ ಬ್ಲ್ಯಾಂಕ್ ಇತ್ತು. ಅದಕ್ಕೆ ನಾನು ಏನು ಹೇಳಿದೆ ಅಂತಂದ್ರೆ ಫಸ್ಟ್ ಯಾವುದನ್ನು ನೀವು ತಲೆ ಒಳಗೆ ಫುಲ್ ಬ್ಲ್ಯಾಂಕ್ ಆಗಿನ ಬರ್ರಿ. ಓಕೆ, ಏನು ತಿಳಿಲಿಕತ್ತಿಲ್ಲಪ್ಪ, ಸೊ ನೆಕ್ಸ್ಟ್ ಡೇ ನಾ ಮತ್ತೆ ಬಿಟ್ಟುಬಿಟ್ಟೆ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ತಿಳಿಯೋದು ಯಾವಾಗಪ್ಪ ಅಂತಂದ್ರೆ ಒಂದು ವೀಕ್ ಆದರೂ ನಿಮ್ಗೆ ಹೋಗ್ಬೇಕು. ಸೊ ಅವಾಗ ಏನಂದ್ರೆ ಫುಲ್ ಕ್ಲಾರಿಫಿಕೇಶನ್ ನಿಮ್ಗೆ ಬಂದ್ಬಿಟ್ಟಿರ್ತದೆ. ಹಾಂ ಎಸ್, ಇದು ಒಂದು ತಿಳಿತ, ಇದು ಒಂದು ಡೈಗ್ರಾಮ್ ನಮ್ಗೆ ಈಗ ಗೊತ್ತಾಯ್ತು ಅನ್ನೋ ಒಂದು ಐಡಿಯಾ ನಿಮ್ಗೆ ಅವಾಗ ಬರ್ತದೆ. ಅಲ್ಲಿವರೆಗೂ ಫುಲ್ ಬ್ಲ್ಯಾಂಕ್ ಇರ್ತದೆ. ಯಾಕಂದ್ರೆ ನಿಮ್ಮ ಕ್ಲಾಸಾಗ ಹೋಗಿಲ್ಲ. ಇಲ್ಲಿ ನನಗೊಂದು ಆಗಿರುವಂಥ ಎಕ್ಸ್ಪೀರಿಯನ್ಸ್ ಇದು. ಹೋದಾಗ ಎಲ್ಲಿ ಏನು ಹಾಕ್ಲಿಕತ್ತಾರ ಇವರು, ಏನೋ ಶೋಲ್ಡ್ರ್ ಅಂತಾರ, ಏನೋ ಈ ಕಡೆ ಆರ್ಮೋಲ್ಡ್ ಅಂತಾರ, ಏನೂ ಅರ್ಥನ ಆಗ್ಲಿಕತ್ತಿಲ್ಲಲ್ಲ ಅಂತ ನನಗೆ ಅನ್ಸಿದ್ದಿದ್ದು. ಸೊ ಎಲ್ಲರಿಗೂ ಈ ಥರ ಅನ್ಸೇ ಅನಿಸ್ತದ, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಲಾಸ್ಟ್ ಬರುವಂಥ ಪ್ರಶ್ನೆ ಏನಂದ್ರೆ ಲೈವಿಗೆ ಹೆಂಗೆ ಜಾಯ್ನ್ ಆಗೋದ್ರಿ ಮೇಡಮ್, ನಮ್ಗೆ ಹೆಂಗೆ ಗೊತ್ತಾಗ್ತದ ಅನ್ನೋದು. ಬಟ್ ಈಗ ಹೇಳ್ದೆ ಅಂದ್ರೆ ಕನ್ಫ್ಯೂಸ್ ಆಗ್ತೀರಿ. ಸೊ ಸ್ವಲ್ಪ ಹೋಲ್ಡನ್ನು ಮಾಡಿರಿ. ಇವಾಗ ಲೈವ್ ಕ್ಲಾಸ್ ಅದಪ್ಪ ಅಂತ ಅನ್ನೋ ಒಂದು ಟೂ ಡೇಸ್ ಮುಂಚೆ ಮಾತ್ರ ನಾನು ಹೇಳೋದಕ್ಕೆ ಸಾಧ್ಯ. ಈಗ ಹೇಳ್ದೆ ಅಂದ್ರೆ ಫುಲ್ ಕನ್ಫ್ಯೂಸ್ ಆಗಿ ಮತ್ತೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ ಕ್ವಶನ್ಸ್. ಯಾಕಂದ್ರೆ ಇಷ್ಟೆಲ್ಲ ಕ್ಲಿಯರ್ ಕ್ಲಿಯರ್ ಆಗಿ ಪಿನ್ ಟು ಪಿನ್ ಟೈಮ್ ಮಾಡ್ಕೊಂಡು ಹೇಳಿದ್ರು ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಕ್ವಶನ್ಸ್ ಬರ್ಲಿಕತ್ತಾವ ಬರ್ಲಿಕತ್ತಾವ ಅಂತೇಳಿ ಗಿರ್ರ ಅನ್ಲಿಕತ್ತದ. ಅದಕ್ಕೋಸ್ಕರ ನಾನೇನು ಮಾಡ್ತೇನೆ, ಲೈವ್ ಕ್ಲಾಸಸ್ ಹೆಂಗಿರ್ತಾವ, ಆದ್ರೆ ನಾನು ಏನು ಪ್ರತಿ ಒಂದು ವಿಡಿಯೋ ಏನು ಹಾಕ್ತೇನೆ, ಲೈವ್ ಹಾಕೋದ್ರಿಂದ ನಿಮಗೆ ಯೂಸ್ ಆಗ್ತದೆ. ಅದಕ್ಕೆ ಹೇಳ್ತೀನಿ, ಪ್ರತಿ ಒಂದು ವಿಡಿಯೋನ ನೋಡಿ ಕಂಪ್ಲೀಟಾಗಿ ನೋಡಿರಿ. ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೇನೋ ನೋಡಿದ್ರೇನೋ, ಸ್ವಲ್ಪ ಓಡಿಸಿದ್ರೇನೋ ನೋಡಿದ್ರೇನೋ ಅದು ತಿಳಿದಿರಂಗಿಲ್ಲ. ಆಮೇಲೆ ಬಂದು ಇನ್ಸ್ಟಾ ಒಳಗೆ ಮೆಸೇಜ್ ಹಾಕ್ತೀರಿ, ನಾನು ರಿಪ್ಲೈ ಮಾಡೋದಿಲ್ಲ, ನಿಜವಾಗ್ಲೂ ಮಾಡಂಗಿಲ್ಲ. ಈಗ ನಿನ್ನೆ ಅಂತೂ ಯಾರಿಗೂ ನಾನು ಎಷ್ಟೋ ಜನ ರಿಪ್ಲೈ ಮಾಡಿ ನಾನು ಮಾಡಲಿ ಮಾಡಲಿಕ್ಕೆ ಹೋಗಲಿಲ್ಲ. ಇಷ್ಟೆಲ್ಲ ಕ್ಲಿಯರಾಗಿ ಹೇಳೀನಿ ಮತ್ತು ಅದ ಬಂದ ಪ್ರಶ್ನೆ ಕೇಳ್ತಿರಲಿಲ್ಲ ಕೇಳ್ತಿರಲ್ಲ ಅಂತ ಹೇಳಿ ಇಷ್ಟಂತೂ ಕ್ಲಿಯರ್ ಕ್ಲಾರಿಫಿಕೇಶನ್ ನಿಮ್ಗೆ ಕೊಟ್ಟೇನಿ. ಲಾಸ್ಟ್ ಇನ್ನೊಂದು ಇನ್ನೇನು ಉಳಿದಿರೋದಂತಂದ್ರೆ ಲೈವ್ ಕ್ಲಾಸಸ್ನ ಹೆಂಗೆ ನಾವು ಬಂದು ಜಾಯ್ನ್ ಆಗೋದು, ಅದನ್ನು ಒಂದು ಟೂ ಡೇಸ್ ಮುಂಚೆ ನಾನು ನಿಮ್ಗೆ ವಿಡಿಯೋನ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಕಂಪ್ಲೀಟಾಗಿ ನಾನು ನಿಮ್ಗೆ ಅದನ್ನು ಹೆಂಗೆ, ಯಾಕಂದರೆ ಇಲ್ಲಿರೋರಿಗೆ ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬಲ್ಲಿ ಇರೋರಿಗೆ ಗೊತ್ತು ನಾವು ಈ ಒಂದು ಲೈವ್ ಕ್ಲಾಸಸ್ ಹೆಂಗೆ ಅಟೆಂಡ್ ಆಗಬೇಕು ಅಂತ ಹೇಳಿ. ಬಟ್ ಎಷ್ಟೋ ಜನಕ್ಕೆ ಇಲ್ಲಿ ಲೈವ್ ಕ್ಲಾಸಸ್ನ ಹೆಂಗೆ ಅಟೆಂಡ್ ಆಗಬೇಕಂತ ಗೊತ್ತಿಲ್ಲ, ಅದನ್ನು ಹೇಳ್ಕೊಡ್ತೀನಿ ನೆಕ್ಸ್ಟ್ ಒಂದು ವಿಡಿಯೋಗ. ತಪ್ಪದ ಬಂದು ವಾಚನ್ನು ಮಾಡಿರಿ. ಸೊ ವೇಟ್ ಮಾಡ್ತೀರಷ್ಟೆ. ಈಗ ನಾನು ಆಲ್ಮೋಸ್ಟ್ ಆಗಿ ಎಲ್ಲನೂ ಕ್ಲಾರಿಫಿಕೇಶನ್ ನಿಮ್ಗೆ ಕೊಟ್ಟೇನಿ, ಪಿನ್ ಟು ಪಿನ್ ಹೆಂಗೆಲ್ಲ ಇರ್ತಾವ ಕ್ಲಾಸಸ್ ಅಂತಲೂ ಹೇಳೀನಿ. ಮತ್ತೆ ನೀವು ಈ ಒಂದು ಪ್ರಶ್ನೆನ ತೊಗೊಂಡು ಬರ್ಲಿಕ್ಕೆ ಹೋಗಬೇಡ್ರಿ. ಇದನ್ನ ಹೊರತಾಗಿ ಮತ್ತೆ ಏನಾದರೂ ಪ್ರಶ್ನೆ ಇದ್ದರೆ ಮಾತ್ರ ಕೇಳ್ರಿ, ಬಟ್ ನಾನು ಹೇಳ್ತೀನಿ. ಅದು ಇದರಲ್ಲಿ ನಾನು ತಿಳಿಸ್ಕೊಟ್ಟಿರೋದನ್ನ ಬಿಟ್ಟು ಬೇರೆ ಏನಾದರೂ ಇದ್ದರೆ, ಇದಕ್ಕೂ ಮೀರಿ ಏನಾದರೂ ಇದ್ದರೆ ಸೊ ಕೇಳ್ರಿ. ಬೇಸಿಕ್ ಮಾತ್ರ ನಾನು ನಾನಿಲ್ಲಿ ಫಸ್ಟ್ ನೀವೇನಂದರೆ ಬೇಸಿಕ್ ಮಾತ್ರ ತಲೆ ಒಳಗೆ ಹಾಕ್ಕೊಂಡು ಬರಬೇಕು. ಆ ಬೇಸಿಕ್ಕಿಗೆ ಏನು ಬೇಕು, ಈಗ ಏನು ಕ್ಲಾತ್ ಅದು ಏನು ಬೇಕಾಗೋದಿಲ್ಲ, ಬರೀ ಪೇಪರ್ ಮಾತ್ರ ಬೇಕು. ಪೇಪರ್ ನಾನೇನು ಇವಾಗ ತೋರಿಸಿದ್ನಲ್ಲ ನಿಮ್ಗೆ ಏನೇನೆಲ್ಲ ಬೇಕು ಅಂತ ಹೇಳಿ, ಈಗ ಅಷ್ಟೇ ಅದನ್ನ ತೊಗೊಂಡು ಬರ್ರಿ. ಆಮೇಲೆ ನೀವು ಬಟ್ಟೆ ಹೊಂದಿಸ್ಕೋತೀನಿ ಹೇಳ್ರಿ ಅಂತ ಅನ್ನೋದಾತಂದ್ರೆ ಕಾಟನ್ ಯಾವುದಾದ್ರೂ ಮನೆಯೊಳಗೆ ತಾಯಿದು ಯಾವುದಾದ್ರೂ ಸೀರೆ ಇತ್ತು ಕಾಟನ್. ಇವಾಗ ನಾನೇನು ಮಾಡಿದೆ ಅಂದ್ರೆ ಲಂಗಗಳಾಗಿರ್ಬೋದು, ಪೆಟಿಕೋಟ್ಸ್ ಕಾಟನ್ ಇರ್ತಾವೆ, ಕಲೀಲಿಕ್ಕೆ ಮಾತ್ರ ಬಹಳ ಬೆಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ತಾಯಿಯವ್ರದ್ದು ಒಂದು ಎರಡು ಮೂರು ಭಾಳ ವೇಸ್ಟ್ ಆಗಿದ್ದು ಅಂತ ತೊಗೊಂಡು ತೊಗೊಂಡು ಕಟ್ ಮಾಡಿ ನಾನು ಕಲ್ತಿದ್ದೆ. ಯಾಕಂದ್ರೆ ಸ್ಟಾರ್ಟಿಂಗ್ ಕಲೀಲಿಕ್ಕೆ ಅದ ಬೆಸ್ಟ್. ನಾವು ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಿ, ಇನ್ವೆಸ್ಟ್ಮೆಂಟ್ ಮಾಡಿ, ಅದು ನಾಳೆ ತಲೆ ಒಳಗೆ ಹೋಗ್ತದನೋ ಇಲ್ಲೋ. ಅದಕ್ಕೋಸ್ಕರ ನನ್ನ ಐಡಿಯಾ ಏನಂದ್ರೆ ಪೈಪಿಂಗ್ ಗಿಪಿಂಗ್ ಮಾಡಲಿಕ್ಕೆ ಫಿನಿಶಿಂಗ್ ಎಲ್ಲ ಲಂಗದ ಬಟ್ಟೆ, ಇದು ಪೇಟಿಕೋಟ್ ಬಟ್ಟೆ ಮಾತ್ರ ಸೂಪರ್ ಇರ್ತದೆ. ಸೊ ಅದನ್ನ ತೊಗೊಂಡು ಬರ್ಬೋದು. ಇನ್ನು ಕಾಟನ್ ಸ್ಯಾರಿ ಇತ್ತು, ಸೊ ಮಿಕ್ಸ್ಡ್ ಪಾಲಿಸ್ಟರ್ ಆ ಥರ ಸ್ವಲ್ಪ ಸ್ಟಿಫ್ ಇತ್ತು ಬಟ್ಟೆ ಅಂತ ಸ್ಟಿಫ್ ಇರುವಂಥ ಬಟ್ಟೆಯನ್ನು ತೊಗೊಂಡು ಬರ್ರಿ. ನಾನೇನು ಹೇಳಿರ್ತೀನಲ್ಲ ಅದನ್ನು ಫಸ್ಟ್ ನೋಡ್ಕೊಳ್ರಿ, ಆಮೇಲೆ ಹೋಗಿ ನೀವು ಮತ್ತೆ ಅದನ್ನು ಪ್ಲೇ ಮಾಡಿ ನೋಡ್ಕೊಳ್ಬೋದು. ಹಂಗಿದ್ರೆ ನಡೀರಿ ಲಘು ಲಘು ಡಿಸೆಂಬರ್ ಒನ್ಗೆ ಸ್ಟಾರ್ಟ್ ಆಗ್ರಿ, ಹೋಗೋಣಂತ ಕಲಿಯೋಣಂತ, ಮಸ್ತ್ ಮಜಾ. ಏನಪ್ಪ ಅಂತಂದ್ರೆ ಫ್ರೀಯಾಗಿ ಕಲೀಲಿಕತ್ತೀರಿ, ಖುಷಿಯಿಂದ ಕಲೀರಿ, ಏನೋ ಒಂದೇನಂದ್ರೆ ಇಂಟ್ರೆಸ್ಟಿಂದ ಕಲೀರಿ, ಒಳ್ಳೇದಾಗಲಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ಲಿಕತ್ತೀನಿ. ನೆಕ್ಸ್ಟ್ ವಿಡಿಯೋ ಲೈವ್ಗೆ ನಾವು ಯಾವ ರೀತಿ ಜಾಯಿನ್ ಆಗಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಪ್ರತಿ ಒಂದು ವಿಡಿಯೋ ನಾನು ಇನ್ಫಾರ್ಮೇಷನ್ಗೋಸ್ಕರನ ನಿಮ್ಗೆ ವಿಡಿಯೋನ ಮಾಡಿ ಬಿಟ್ಟಿರ್ತೀನಿ, ಕಂಪ್ಲೀಟಾಗಿ ನೋಡ್ರಿ. ಸೊ ನೋಡಿ ತಿಳ್ಕೊಳ್ರಿ. ಸೊ ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ಒಳಗೆ ಮೀಟ್ ಆಗೋಣ. ಎಲ್ಲರಿಗೂ ನಮಸ್ಕಾರ, ಬಾಯ್.